ಹುತ್ತರಿ ಹಬ್ಬವೆಂದರೆ ಗ್ರಾಮೀಣ ಪ್ರದೇಶದಲ್ಲಿ ಅತೀವ ಸಂಭ್ರಮ. ಧಾನ್ಯಲಕ್ಷ್ಮಿಯನ್ನ ಕರೆತರೋ ಈ ಹಬ್ಬದಲ್ಲಿ ಸಿಡಿಮದ್ದುಗಳದ್ದೇ ದರ್ಬಾರ್. ರಾಜ್ಯದ ಇತರ ಕಡೆಗಳಲ್ಲಿ ದೀಪಾವಳಿಯನ್ನ ಬೆಳಕಿನ ಹಬ್ಬವಾಗಿ ಆಚರಣೆ ಮಾಡಿದರೆ ಕೊಡಗಿನಲ್ಲಿ ಹುತ್ತರಿಯನ್ನ ಬೆಳಕಿನ ಹಬ್ಬವಾಗಿ ಆಚರಣೆ ಮಾಡ್ತಾರೆ. ಅಂತೆಯೇ ಪಟಾಕಿಗಳಿಗೆ, ಸುಡುಮದ್ದುಗಳಿಗೆ ಎಲ್ಲಿಲ್ಲದ ಬೇಡಿಕೆ. ನಾಪೋಕ್ಲುವಿನ ಸಂತೆ ಶುಕ್ರವಾರ ಮೈದಾನದಲ್ಲಿ ಪಟಾಕಿಗಳ ಮಾರಾಟ ಬಿರುಸಿನಿಂದ ನಡೆಯಿತು. ಗ್ರಾಹಕರು ಇಲ್ಲಿನ ಐದು ಮಳಿಗೆಗಳಿಂದ ಪಟಾಕಿಗಳನ್ನು ಖರೀದಿ ಮಾಡಿಕೊಂಡ್ರು. ಶನಿವಾರ ಹುತ್ತರಿ ಹಬ್ಬದಂದು ಭತ್ತದ ಗದ್ದೆಗಳಲ್ಲಿ ಕದಿರು ಕೊಯ್ಯುವಲ್ಲಿಂದ ಹಿಡಿದು ರಾತ್ರಿ ಇಡೀ ಪಟಾಕಿಯನ್ನ ಸಿಡಿಸ್ತಾರೆ. ಅದಕ್ಕೂ ಮುನ್ನ ಕತ್ತಲೆ ಆವರಿಸ್ತಾ ಇದ್ದಂತೆ ನೆರೆಕಟ್ಟುವ ಕಾರ್ಯ ಆರಂಭವಾಗುತ್ತೆ. ಇಡೀ ದಿನ ಪಟಾಕಿಗಳ ಸದ್ದು ಮಾರ್ದನಿಸುತ್ತೆ. ಬಾಣ ಬಿರುಸುಗಳ ಸದ್ದಿನೊಂದಿಗೆ ಮಕ್ಕಳು, ಹಿರಿಯರು ಖುಷಿ ಪಡ್ತಾರೆ. ನಾಪೋಕ್ಲುವಿನಲ್ಲಿ ಶುಕ್ರವಾರ ಮೋಡ ಮುಸುಕಿದ ವಾತಾವರಣವಿದ್ದು ಸ್ವಲ್ಪ ಕಮ್ಮಿ ಪಟಾಕಿ ಖರೀದಿ ಇದ್ರೂ ಕೂಡ ಹುತ್ತರಿ ದಿನವಾದ ಶನಿವಾರ ಬಿರುಸಿನಿಂದ ನಡೆಯಲಿದೆ ಎಂಬ ಆಶಾಭಾವದಿಂದ ವ್ಯಾಪಾರಸ್ಥರು ನಿರೀಕ್ಷೆಯಲ್ಲಿದ್ದಾರೆ. ಹಬ್ಬದಲ್ಲಿ ಸಾವಿರಾರು ರೂಪಾಯಿಗಳ ಪಟಾಕಿಗಳನ್ನು ಗ್ರಾಹಕರು ಖರೀದಿ ಮಾಡಿ ಮನೆ ಮಂದಿ ಮಾತ್ರವಲ್ಲ, ತಮ್ಮ ಲೈನ್ ಮನೆಗಳಲ್ಲಿ ವಾಸವಿರುವ ಕೂಲಿ ಕಾರ್ಮಿಕರ ಮಕ್ಕಳಿಗೂ ಪಟಾಕಿ ಕೊಟ್ಟು ಸಿಡಿಸಿ ಸಂಭ್ರಮಿಸುತ್ತಾರೆ. KODAGU CHANNEL news, Duggala Sadananda, Napoklu.
Full wholesale, full wholesale, ನೂರಕ್ಕೆ ಚೀಲ ಫುಲ್. ಹತ್ತಿಪ್ಪತ್ತು, ಹತ್ತಿಪ್ಪತ್ತು.
ಹತ್ತು ಇಪ್ಪತ್ತು, ಹತ್ತು ಇಪ್ಪತ್ತು ಇಲ್ಲಿ.
ಚೀಲ ಫುಲ್, ನೂರಕ್ಕೆ ಚೀಲ ಫುಲ್, ನೂರಕ್ಕೆ ಚೀಲ ಫುಲ್.
ಮಳೆಗಾಲ ಬೇರೆ, ಮೋಡ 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 ವಾತಾವರಣ. ಮತ್ತು ಮಕ್ಕಳಿಗೆ ರಜೆ ಇಲ್ಲ. ನಾಳೆಯಿಂದ ಸ್ವಲ್ಪ ಏನಾದರೂ ಆದರೆ ಸ್ವಲ್ಪ ವ್ಯಾಪಾರ ಆಗ್ಬೋದು. ಇಷ್ಟು ವರ್ಷ ಇಷ್ಟು ಕಡಿಮೆ ಇರಲಿಲ್ಲ ವ್ಯಾಪಾರ, ಈ ವರ್ಷ ಭಾರಿ ಕಡಿಮೆ. ಮಳೆ ಮೋಡ ವಾತಾವರಣದಿಂದ.